ಎಲ್ಲ ಹಾಕಂಗಿಲ್ಲ, ಬಾರ್ಡ್ರಿಗೆ ಹಾಕ್ಸಿದ್ದೀನಿ.
ಸುರೇಶ್ ಅಂತೇಳಿ ಕಿತ್ತಳ್ಳಿ ಅವರು. ಇವತ್ತು ಆನೂರು ಪಂಚಾಯತಿ ವ್ಯಾಪ್ತಿಯ ಬೆಲ್ಲುಟಿ ಗ್ರಾಮದಲ್ಲಿ ನಮ್ಮ ಸ್ಟೇಟ್ ಸ್ಟ್ರೀಟ್ ಕಂಪನಿಯ ಭಾಗಿತ್ವದ ಎಲ್ಲ ಒಂದು ನಮ್ಮ ಸ್ನೇಹಿತರುಗಳು ಪರಿಸರ ಉಳಿಸೋದಕ್ಕೆ ಗಿಡ ಬೆಳೆಸೋಂಥ ಕಾರ್ಯಕ್ರಮ ಇವತ್ತು ಸುಮಾರು ಒಂದು ಇನ್ನೂರು ಗಿಡಗಳನ್ನ ಬೆಲ್ಲುಟಿ ಸುತ್ತಮುತ್ತ ನಮ್ಮ Kittalli K S R T C depot ಭಾಗದಲ್ಲಿ ಗಿಡಗಳನ್ನ ನೆಟ್ಟು ಮುಂದಿನ ಪೀಳಿಗೆಯಲ್ಲಿ ಮರ ಗಿಡನ ಬೆಳೆಸಬೇಕು, ಮಳೆ ಬರಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಲೇಔಟ್ಗಳಾಗಿ ಎಲ್ಲ ಕಾಂಕ್ರೀಟೀಕರಣ ಆಗ್ತಾ ಇರೋದು ಆಗ್ತಾ ಇದೆ. ಮರ ಗಿಡ ಕಡಿಮೆ ಆಗಿ ಇವತ್ತು ಮಳೆನ ಕಡಿಮೆ ಆಗ್ತಾ ಇದೆ ಅಂತ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಸ್ಟೇಟ್ ಸ್ಟ್ರೀಟ್ ಕಂಪ್ನಿಯ ಇವತ್ತು ಸುಮಾರು ನೂರು ಜನ ವಾಲಂಟ್ರೀಸ್ ಬಂದು ಒಂದು ಖುಷಿಯಾಗಿ ಗಿಡ ನೆಡುವಂಥ ಕಾರ್ಯಕ್ರಮ ಇವತ್ತು ನಮ್ಮ ಆನೂರು ಪಂಚಾಯತಿ ಬೆಲ್ಲುಟಿಯಲ್ಲಿ ನಡೀತಾ ಇದೆ. ಅವರ ಒಂದು ಭಾಗಿತ್ವದಲ್ಲಿ ಗಿಡ ನೆಟ್ಟು ಒಂದು ಪರಿಸರ ಉಳಿಸೋದಕ್ಕೆ ನಮ್ಮ ಒಂದು ಪಂಚಾಯತಿ ಎಲ್ಲರೂ ಪರವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಸರ್.
ಮೋಟಿವೇಶನ್ ಬೆಂಗಳೂರು ಹಾಗನು ಹಾಗೂ ನಮ್ಮ ನವಜೀವನ ಸೇವಾ ಸಂಸ್ಥೆ ಮತ್ತು ಗ್ರಾಮ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆ ವತಿಯಿಂದ ಇವತ್ತೊಂದು ಇನ್ನೂರು ಗಿಡ ನೆಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಉದ್ದೇಶ ಒಂದೇ, ಪರಿಸರ. ಈ ದಿನಗಳಲ್ಲಿ ಪರಿಸರ ಪೊಲ್ಯೂಷನ್ ಇದಾಗ್ತಿದೆ. ಹಾಗಾಗಿ ಪರಿಸರ ಉಳಿಸಿ, ಜೊತೆಗೆ ಇಲ್ಲಿನ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಮಳೆಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸುಮಾರಷ್ಟು ಮೋಟಿವೇಶನ್ ಸಂಸ್ಥೆ ನಮಗೆ ಸುಮಾರಷ್ಟು ಸಪೋರ್ಟ್ ಮಾಡಿದೆ. ಅಂದರೆ ವಿಶೇಷ ಚೇತನರಿಗಾಗಿ ಸುಮಾರು ಒಂದು ಒಂದು ಇದುವರೆಗೂ ಒಂದು ಹದಿನಾಲ್ಕು ಹದಿನೈದು ಸಾವಿರ ಜನ ವಿಶೇಷ ಚೇತನರಿಗೆ ಒಂದು ವರ್ಕ್ ಮಾಡಿದೆ. ಅದ್ರ ಜೊತೆಯಲ್ಲಿ ನಮಗೆ ಕೋವಿಡ್ ಟೈಮಲ್ಲಿ ಆಗಿರ್ಬೋದು, ಬೇರೆ ಬೇರೆ ಟೈಮಲ್ಲಿ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದೆ. ಆ ನಿಟ್ಟಿನಲ್ಲಿ ಈ ಸರಿ ಹೊಸದಾಗಿ ವಿನೂತನವಾಗಿ ಏನಾದರೂ ಒಂದು ಕಾರ್ಯಕ್ರಮ ಮಾಡೋಣ ಅಂದಾಗ, ಅಟ್ಲೀಸ್ಟ್ ನಾವು ಒಂದು ಪರಿಸರ ಉಳಿಸೋಕ್ಕೆ, ಒಂದು ಪರಿಸರ ಒಂದು ಬೆಳೆಸಲಿಕ್ಕೆ, ಒಂದು ಪ್ರಕೃತಿನ ಒಂದು ಪ್ರಕೃತಿನ ಒಂದು ಬೆಳೆಸೋಣ ಅನ್ನೋ ಉದ್ದೇಶದಿಂದ ಹಸಿರು ಉಳಿಸಿ ಹಸಿರು ಬೆಳೆಸಿ ಅನ್ನೋ ಒಂದು ಏನು ಕಾನ್ಸೆಪ್ಟ್ ಇದೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ವನಮಹೋತ್ಸವ ಪ್ರಯುಕ್ತ ಇವತ್ತಿನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇನ್ನೊಂದೆರಡು ಮಾತಾಡಿ.
ಹಾಗಾಗಿ ಈಗ ನಮಗೆ ಸಪೋರ್ಟ್ ಮಾಡಿದಂತಹ ಇಲ್ಲಿ ಬಂದಿರೋ ಒಂದು ಸ್ಟೇಟ್ ಸ್ಟ್ರೀಟ್ ಇಂಡಿಯಾ ಮತ್ತು ಕಂಪನಿ ಜೊತೆಗೆ ನಮ್ಮ ಮೋಟಿವೇಶನ್ ಸಂಸ್ಥೆ ಮತ್ತು ನವಜೀವನ ಸೇವಾ ಸಂಘ ಏನಿದೆಯೋ, ಮತ್ತು ಎಲ್ಲ ಗ್ರಾಮ ಪಂಚಾಯತಿ, ಆಲೂರು ಗ್ರಾಮ ಪಂಚಾಯತಿ, ಅರಣ್ಯ ಇಲಾಖೆ ಮತ್ತು ನಮ್ಮ K S R T C ಇವರೆಲ್ಲ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಹೇಳ್ತಾ, ಜೊತೆಗೆ ಇದೇ ರೀತಿಯಾಗಿ ಎಲ್ಲ ರೀತಿಯಾಗಿ ಸಹಕಾರ ಕೊಡ್ತಾ, ಪರಿಸರ ಉಳಿಸೋ ರೀತಿಯಾಗಿ ಎಲ್ಲ ನಿಟ್ಟಿನಲ್ಲಿ ಎಲ್ಲ ಕೆಲಸ ಅಟ್ಲೀಸ್ಟ್ ಮನೆಗೆ ಒಂದು ಗಿಡ ಆದರೂ ನೆಟ್ಟು ಪರಿಸರನ ಉಳಿಸಿ ಅಂತ ಕೇಳ್ಕೊಳ್ತಾ, ಈ ನಿಟ್ಟಿನಲ್ಲಿ ಇವತ್ತಿನ ಒಂದು ಪರಿಸರ ಪ್ರೇಮಿ ಅಂತ ಏನು ನಾವು ಕರಿತೀವಿ ಸಂತೋಷ್ ಅವ್ರನ್ನ ಅವ್ರನ್ನ ನೆನೆದು ಈ ಅವರ ಹಾಕೊಟ್ಟಿರೋ ದಾರಿಯಲ್ಲಿ ನಾವು ಸಾಗೋಣ ಅಂತೇಳಿ ಮತ್ತೊಮ್ಮೆ ಇಲ್ಲಿಗೆ ಬಂದಿರೋ ಎಲ್ಲ ಎಲ್ಲ ವಾಲಂಟಿಯರ್ಸ್ಗೂ ಹಾಗೂ ನಮ್ಮ ವಿಶೇಷ ಚೇತನರಿಗೂ ಮತ್ತು ನಾಗರಿಕರಿಗೂ ಧನ್ಯವಾದಗಳು ಹೇಳ್ತಾ, thank you sir, thank you.
ಈ ಘಟಕ ಕೆ ಎಸ್ ಆರ್ ಸಿ ಘಟಕ ವ್ಯವಸ್ಥಾಪಕರು ಏನು ಪರಿಸರ ಪ್ರೇಮಿಗಳು ಇದೆ ಅಂತೇಳಿ ಮುನ್ರಾಜ್ ಅವರೊಬ್ರು, ಇಲ್ಲಿ ಮುನ್ರಾಜ್ ಅವರೊಬ್ರು, ನಮ್ಮ ಎಚ್ ಕೆ ಸುರೇಶ್ ಅವರೊಬ್ರು, ಇವರ ಒಂದು ಸಹಭಾಗಿತ್ವದಲ್ಲಿ ಫಸ್ಟ್ ಟೀಮು ಮತ್ತು ಮೋಟಿವೇಶನ್ ಟೀಮ್ ಅವರು ವಾಲಂಟಿಯರ್ಸ್ ಎಲ್ಲ ಬಂದು ಈ ಗಿಡ ನೆಡೋ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹೇಳಿದ್ರು.
ಬರೀ.
ಅದಕ್ಕೆ ನಾವು ಹೋಗ್ಬಿಟ್ಟು ಎಲ್ಲ ನಾವೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿದವರು ಎಲ್ಲರಿಗೂ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಈ ಒಂದು ಸನ್ನಿವೇಶದಲ್ಲಿ ನಾನು ಇಚ್ಛೆ ಪಡ್ತೀನಿ. ಒಂದೊಂದು ಬಿಂದಿಗೆ ತಗೊಳ್ಳಿ.